Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಶ್ರವಣ್ ಮತ್ತೆ ಮತ್ತೆ ಮನಸ್ವಿನಿ ಇಬ್ಬರು ಕೂಡ ಮನೆ ಬಿಟ್ಟು ಹೋಗ್ತಾರೆ. ಆಗ ಅಜಿತ್ ಕೋಪ ಮಾಡ್ಕೊಂಡು, ಈ ಮನಸ್ವಿನಿ ಯಾರು ಅಂತ ತಿಳ್ಕೊಳ್ಳೇಬೇಕು, ಮನಸ್ವಿನಿ ಅಂತ ನಾಟಕ ಮಾಡ್ಕೊಂಬಂದು ನಮ್ಮ ಮನೆಯವ್ರಿಗೆಲ್ಲ ಮೋಸ ಮಾಡ್ತಾ ಇದ್ದಾಳೆ, ಖಂಡಿತವಾಗ್ಲೂ ನಾನು ಬಿಡಲ್ಲ, ಅವ್ರು ಯಾರು ಅಂತ ತಿಳ್ಕೊಂಡೇ ತಿಳ್ಕೊಂತೀನಿ ಅಂತ ಅಜಿತ್ ಹೇಳ್ತಿರ್ತಾನೆ. ಇಬ್ರೆ ಯಾಕೆ ಬೇಕಿತ್ತು ನಿಮ್ಗಿದೆಲ್ಲ, ಸುಮ್ಮನೆ ಇದ್ದಿದ್ರೆ ಆಗ್ತಾ ಇರ್ಲಿಲ್ವಾ? ಇದು ಶ್ರವಣ್ ಸರ್ ಮನೆ ಬಿಟ್ಟು ಹೋಗೋದಕ್ಕೆ ನೀವೇ ಕಾರಣ ಆಗ್ಬಿಟ್ರಿ. ಪಾಪ ಶ್ರವಣ್ ಸಾಹೇಬ್ರು, ಪಾಪ ಅಜ್ಜಿ ಅತ್ತೆ ಎಲ್ಲ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ನೋಡಿ ಅಂತ ಭೂಮಿ ಹೇಳ್ದಾಗ, ಭೂಮಿ ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು? ಸುಮ್ ಸುಮ್ಮನೆ ನಾನು ಯಾವುದೇ ಸಾಕ್ಷಿ ಇಲ್ಲದೆ ಏನು ಹೇಳೋದಿಲ್ಲ, ಇಲ್ಲಿ ಏನೋ ಪ್ಲಾನ್ ನಡೀತಾ ಇದೆ, ಏನೋ ಸಂಚು ಮಾಡ್ಕೊಂಡೆ ಮನಸ್ವಿನಿ ಅಂತ ಹೇಳ್ಕೊಂಡು ಅಶ್ವಿನಿ ಬಂದಿರೋದು, ನನಗೆ ಯಾಕೋ ಅನುಮಾನ ಬರ್ತಿದೆ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಅಶ್ವಿನಿ ಅಶ್ವಿನಿ ಇದ್ದಂಥ ಆಶ್ರಮಕ್ಕೆ ಹೋಗಿ ಎಲ್ಲ ತಿಳ್ಕೊಬೇಕು ಅಂತ ಅಜಿತ್ ಅಲ್ಲಿಗೆ ಹೋಗ್ತಾನೆ. ಆಗ ಭೂಮಿ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಸಾಹೇಬ್ರೆ ಅಂತ ಭೂಮಿನೂ ಹೋಗ್ತಾಳೆ. ಆಶ್ರಮಕ್ಕೆ ಬಂದಾಗ ಅಜಿತ್ಗೆ ಇನ್ನೂ ಅನುಮಾನ ಶುರುವಾಗುತ್ತೆ. ಅಶ್ವಿನಿ ಬಗ್ಗೆ ಕೇಳಿದ ತಕ್ಷಣ ಅಶ್ವಿನಿನ ಆ ಥರ ಹೆಸರವ್ರು ಇಲ್ಲಿ ಯಾರು ಇಲ್ವಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಭೂಮಿ ಮತ್ತೆ ಅಜಿತ್ಗೆ ಇನ್ನೂ ಶಾಕ್ ಆಗುತ್ತೆ. ಸರಿಯಾಗಿ ನೋಡಿ ಹೇಳಿ, ಅಶ್ವಿನಿ ಅನ್ನೋ ಹುಡುಗಿ ಇದೇ ಆಶ್ರಮದಲ್ಲಿ ಬೆಳೆದು ಓದಿ ಹೋಗಿರೋದು, ವಯಸ್ಸಿಂದನೂ ಇಲ್ಲೇ ಇದ್ಲು, ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳ್ದಾಗ, ಇಲ್ಲ ಸರ್, ನಿಜ ನಾನು ನಿಜವಾಗೇ ಹೇಳ್ತಾ ಇದ್ದೀನಿ, ಎಲ್ಲ ನೋಡೇ ಹೇಳ್ತಾ ಇದ್ದೀನಿ, ಇಲ್ಲಿ ಅಶ್ವಿನಿನ ಹುಡುಗಿ ಯಾರೂ ಬೆಳೆದು ಹೋಗಿಲ್ಲ ಆಶ್ರಮದವ್ರು ಹೇಳ್ತಾರೆ. ಏನ್ ಸಾಹೇಬ್ರೆ ಇದು, ಅವ್ರು ನೋಡಿದ್ರೆ ಇದ್ಕಿದ್ದಂಗೆ ಮನೆಗೆ ಬಂದರು, ಆಮೇಲೆ ನರ್ಸ್ ಅಂತ ಹೇಳಿದ್ರು, ಆಮೇಲೆ ಈ ಮನೆ ಮಗಳೇ ಅಂತ ಹೇಳ್ಕೊಂಡ್ರು, ಈಗ ನೋಡಿದ್ರೆ ಆಶ್ರಮದವರು ಇಲ್ಲಿ ಅಶ್ವಿನಿ ಅನ್ನೋ ಹುಡುಗಿ ಇಲ್ಲಿ ಓದು ಇಲ್ಲ, ಇಲ್ಲಿ ಬೆಳೆದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮಾವನು ಕೂಡ ಹೋಗಿ ವಿಚಾರಿಸ್ಕೊಂಬಂದಿದ್ದೀನಿ ಅಂತ ಹೇಳಿದ್ದು, ಜೊತೆಗೆ ಇವರು ಕೂಡ ಆಶ್ರಮದಲ್ಲೇ ಇದ್ದೆ ನಾನು ಅಂತ ಹೇಳಿದ್ದು, ಹಾಗಾದ್ರೆ ಇದೆಲ್ಲ ಸುಳ್ಳ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ನಾನು ಹೇಳಿರ್ಲಿಲ್ವಾ ಭೂಮಿ, ಇವಳು ನಾಟಕ ಮಾಡ್ಕೊಂಡು ಬಂದಿರೋದು ಅಂತ, ಆದ್ರೆ ನೀವೇ ನನ್ನ ಮಾತನ್ನ ನಂಬಲಿಲ್ಲ, ಈಗ್ಲಾದ್ರೂ ಅರ್ಥ ಆಯ್ತಾ? ನಾನು ಒಂದ್ಸರಿ ಅನುಮಾನ ಪಟ್ರೆ ಅದು ನಿಜನೇ ಆಗಿರುತ್ತೆ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಮನಸ್ವಿನಿ, ಅಪ್ಪ ನಾವು ತಪ್ಪು ಮಾಡಿದ್ವಿ ಅಂತ ಅನ್ಸುತ್ತೆ, ಮನೆ ಬಿಟ್ಟು ಬಂದು ಅವ್ರೇನಾದ್ರೂ ಮಾತಾಡ್ಕೊಳ್ಳಿ, ಓ ಅಜ್ಜಿ ಮತ್ತೆ ಅತ್ತೆ ಜೊತೆ ಅಲ್ಲೇ ಇರ್ಬೇಕಿತ್ತು, ಇಷ್ಟು ದಿನ ನಾನು ಅವ್ರನ್ನೆಲ್ಲ ಬಿಟ್ಟು ದೂರ ಇದ್ದೀನಿ, ಕೂಡು ಕುಟುಂಬದಲ್ಲಿರ್ಬೇಕು ಅಂತ ನನಗೆ ಆಸೆ ಇರ್ತೀನಿ, ಆದರೆ ನೀವು ನೋಡಿದ್ರೆ ನನ್ನ ಒಬ್ಬಂಟಿಯಾಗಿ ಮತ್ತೆ ಇಲ್ಲಿಗೆ ಕರ್ಕೊಂಬಂದ್ಬಿಟ್ರಲ್ಲ ಅಪ್ಪ ಅಂತ ಮನಸ್ವಿನಿ ಹೇಳ್ದಾಗ, ಸಾರಿ ಮಗಳೇ, ನಾನು ಏನು ಮಾಡಲಿ, ನಿನಗೆ ಆ ಥರ ಹೇಳ್ದಾಗ ಅವಮಾನ ಮಾಡೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗ್ಲಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಬಂದ್ಬಿಟ್ಟೆ, ಆದಷ್ಟು ಬೇಗ ನಿನ್ನ ತಾಯಿನೇ ಸಿಗ್ತಾಳೆ, ಆಗ ನಾವೆಲ್ಲರೂ ಇಲ್ಲೇ ಜೊತೆಯಾಗಿರೋಣ ಅಂತ ಶ್ರವಣ್ ಹೇಳ್ತಿರ್ತಾರೆ. ಆದರೂ ವಾಪಸ್ ಹೋಗೋಣ ಅಪ್ಪ, ಯೋಚನೆ ಮಾಡಿ ಅಂತ ಮನಸ್ವಿನಿ ಹೇಳ್ದಾಗ, ಬೇಡ ಮನಸ್ವಿನಿ, ಇದೊಂದು ವಿಷಯಕ್ಕೆ ಅದೇ ಕಾರಣಕ್ಕೂ ಬಲವಂತ ಮಾಡಬೇಡ, ಅಜ್ಜಿ ಮತ್ತೆ ಯಾರನ್ನಾದ್ರೂ ನೋಡಬೇಕು ಅಂತ ಅನಿಸಿದ್ರೆ ನೀ ಹೇಳು, ಬೇಕಾದ್ರೆ ನಾನು ಕರ್ಕೊಂಡೋಗಿ ಮಾತಾಡ್ಸ್ಕೊಂಬರ್ತೀನಿ, ವಾಪಸ್ಸು ಅಲ್ಲಿಗೆ ಹೋಗೋದು ಹೋಗೋದು ಬೇಡ, ಅವರೇ ಇಲ್ಲಿಗೆ ಬರೋ ಥರ ಮಾಡ್ತೀನಿ, ಅದನ್ನ ಬಿಟ್ಟು ನಾನಾಗಿರೋಂಥ ಜಾಗಕ್ಕೆ ಯಾವತ್ತೂ ಹೋಗ್ಬಾರ್ದು, ಖುಷಿಯಾಗಿರ್ಬೇಕು ಮಗಳೇ ಅಂತ ಶ್ರವಣ್ ಹೇಳ್ತಾರೆ. ಅಬ್ಬಾ ಎಷ್ಟು ಚೆನ್ನಾಗಿದೆ ಈ ಮನೆ, ಆ ಮನೆಯಲ್ಲಿ ಅವರು ಇವರು ಅಂತ ಬಂದು ಒಬ್ಬೊಬ್ಬರೇ ನನಗೆ ಕಾಟ ಕೊಡ್ತಾ ಇದ್ರು, ಈ ಮನೆಯಲ್ಲಿ ನಾನೊಬ್ಳೆ ಮಹಾರಾಣಿ ಥರ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತುಂಬಾನೇ ಖುಷಿಯಾಗಿ ಅಶ್ವಿನಿ ಆಸ್ತಿ ಎಲ್ಲ ನನ್ನ ಕೈವಶ ಆಗುತ್ತೆ ಅಂತೇಳಿ ಅಶ್ವಿನಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆಗ ದೇವಯಾನಿ ಫೋನ್ ಮಾಡಿ, ಏನ್ ಮಾಡ್ತಾ ಇದೀಯಾ, ನೀನ್ ಅಲ್ಲಿಗೆ ಹೋಗಿದ ತಕ್ಷಣ ನಿನ್ ಕೆಲಸ ಎಲ್ಲ ಮರಿಬೇಡ, ಯಾವುದೇ ಕಾರಣಕ್ಕೂ ನೀನ್ ಅಲ್ಲಿ ಇರ್ಬೇಡ, ಈ ಮನೆಗೆ ವಾಪಸ್ ಬಾ ಅಂತ ದೇವಯಾನಿ ಹೇಳ್ತಾರೆ. ಇನ್ನು ನಾನು ಆ ಮನೆಗೆ ವಾಪಸ್ ಬರ್ಬೇಕಾ, ಈಗಾಗ್ಲೇ ನಾನು ಶ್ರವಣ ಅವ್ರ ಹತ್ರ ಮಾತಾಡಿದೀನಿ, ಅವ್ರು ಒಪ್ಕೋತಾ ಇಲ್ಲ ಅಲ್ಲಿಗೆ ಬರೋದಕ್ಕೆ, ನಾವು ಆ ಮನೆಗೆ ಬರೋದಿಲ್ಲ ಅಂತ ಅಶ್ವಿನಿ ಹೇಳ್ದಾಗ, ಏನ್ ಮಾತಾಡ್ತಾ ಇದೀಯಾ ನೀನು, ನಾನು ನಿನ್ನ ಕರ್ಸಿರೋದು ಏನಕ್ಕೆ ಅಂತ ಗೊತ್ತಾ? ಸುಮ್ಮನೆ ಹೇಳಿದ್ನ ಕೇಳು, ನೀನು ಅಲ್ಲಿಂದ ವಾಪಸ್ಸು ಇಲ್ಲಿಗೆ ಬರಲೇಬೇಕು. ದೇವಯ್ಯನ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅದು ತುಂಬಾ ಅತಿ ಆಯ್ತು, ಇವ್ರಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂತ ಅಶ್ವಿನಿ ಅನ್ಕೊಂತಾಳೆ. ಮತ್ತೆ ಭೂಮಿ ಇಬ್ರು ವಾಪಸ್ ವಾಪಸ್ ಬರ್ಬೇಕಾದ್ರೆ ಭೂಮಿನ ಸೈಕಲ್ ಮೇಲೆ ಕೂರ್ಸ್ಕೊಂಡು ಹೋಗೋ ತರ ಕನ್ಸ್ ಕಾಣ್ತಾ ಇರ್ತಾರೆ. ಈ ಕಡೆ ಭೂಮಿನೂ ಕೂಡ ಸೈಕಲ್ ಮೇಲೆ ಖುಷಿಯಾಗಿ ಹಾಡು ಹೇಳ್ಕೊಂಡು ಹೋಗೋ ತರ ಕನ್ಸ್ ಕಾಣ್ತಾ ಇರ್ತಾಳೆ. ಇದನ್ನ ತಪ್ಕೊಂಡು, ಸಾಹೇಬ್ರೆ, ನಾವ್ ಯಾವತ್ತೂ ಹೀಗೆ ಇರ್ಬೇಕು ಅಂತ ಭೂಮಿ ಹೇಳ್ತಾಳೆ. ಹೌದು, ನಾವು ಅಜ್ಜಿ ತಾತ ಆದ್ರೂ ಕೂಡ ಹೀಗೆ ಸೈಕಲಲ್ಲಿ ಓಡಾಡ್ಕೊಂಡಿರೋಣ ಅಂತ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.